ನಮಸ್ಕಾರ ಸ್ನೇಹಿತರೆ, ಪ್ರತ್ಯೇಕವಾಗಿ ಸ್ತ್ರೀಯರಿಗೆ ಸಕಲ ಭಾಗ್ಯಗಳು, ಸಕಲ ಇಷ್ಟಾರ್ಥಗಳನ್ನು ಅನುಗ್ರಹಿಸುವಂಥ ಗುರುರಾಯರ ಶ್ರೇಷ್ಠವಾದ ಸ್ತೋತ್ರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಶ್ರೀ ರಾಘವೇಂದ್ರ ಅಷ್ಟಾಕ್ಷರ ಸ್ತೋತ್ರವನ್ನು ಶ್ರೀ ಜಗನ್ನಾಥದಾಸರು ಸಾಮಾನ್ಯ ಜನರ ಮನೋವ್ಯಾಚಾರ್ಥಗಳನ್ನೆಲ್ಲ ಪೂರ್ಣಗೊಳ್ಳಲಿ ಹಾಗೂ ಪ್ರತ್ಯೇಕವಾಗಿ ಸ್ತ್ರೀಯರಿಗೆ ಸಕಲ ಭಾಗ್ಯಗಳನ್ನು ಅನುಗ್ರಹಿಸುವ ಶ್ರೇಷ್ಠವಾದಂತಹ ಸ್ತೋತ್ರವನ್ನು ಅರ್ಪಿಸಿದ್ದಾರೆ ಈ ಜಗತ್ತಿಗೆ. ಪ್ರತಿದಿನ ಶ್ರೀ ರಾಘವೇಂದ್ರಾಯ ನಮಃ ಎಂಬುವಂತಹ ರಾಯರ ಅಷ್ಟಾಕ್ಷರ ಸ್ತೋತ್ರವನ್ನು ಯಾರು ನೂರ ಎಂಟು ಬಾರಿ ಸ್ತುತಿಸುತ್ತಾರೋ ಅವರಿಗೆ ಸಕಲ ಅಭಿಷ್ಟಗಳೂ ಕೂಡ ಲಭಿಸುತ್ತದೆ. ಯಾಕೆ ಅಂದರೆ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಅಷ್ಟಾಕ್ಷರ ಮಂತ್ರವು ಮಹಾಪಾತಕಗಳನ್ನು ಕಳೆಯುವಂತಹದ್ದಾಗಿದೆ. ಇದರಲ್ಲಿರುವ ಒಂದೊಂದು ಅಕ್ಷರವು ಸರ್ವ ಕಾಮ್ಯಾರ್ಥಗಳನ್ನು ಕೊಡುವಂತಹದ್ದಾಗಿದೆ. ಅದರ ಅರ್ಥವನ್ನು ನಾವು ತಿಳ್ಕೊಳ್ಳೋದಾದರೆ ತುಂಬಾ ಆಳವಾಗಿ ನಾವು ಯೋಚಿಸಿ ತಿಳ್ಕೊಳ್ಳಬೇಕಾಗುತ್ತೆ ಸ್ನೇಹಿತರೆ. ಏಕೆಂದರೆ ಗುರುರಾಯರ ಅಷ್ಟಾಕ್ಷರ ಮಂತ್ರ ಅನ್ನೋದೇ ಹಾಗೆ ಸಕಲ ಅಭಿಷ್ಟಗಳನ್ನು ಕೂಡ ಈಡೇರಿಸುವಂತಹ ರಾಯರ ಒಂದು ಅಷ್ಟಾಕ್ಷರ ಮಂತ್ರ ಇದು. ಸರ್ವ ಕಾಮನೆಗಳನ್ನು ಈಡೇರಿಸುವಂತಹ, ಸರ್ವ ಪಾಪಗಳನ್ನು ಕಳೆಯುವಂತಹ ರಾಯರ ಅಷ್ಟಾಕ್ಷರ ಮಂತ್ರ ಪ್ರತಿಯೊಂದು ಸ್ತ್ರೀಯರು ಕೂಡ ಪ್ರತಿದಿನ ನೂರ ಎಂಟು ಬಾರಿ ಪಠಿಸೋದ್ರಿಂದ ಅವರ ಕಾಮನೆಗಳು ಏನಿದೆ, ಅವರ ಇಷ್ಟಾರ್ಥಗಳು ಏನಿದೆ, ಅವರ ಮನೋಕಾಮನೆಗಳೆಲ್ಲವೂ ಕೂಡ ರಾಯರು ಅನುಗ್ರಹಿಸ್ತಾರೆ ಸ್ನೇಹಿತರೆ. ಹಾಗಿದ್ರೆ ರಾ ಶ್ರೀ ಗುರು ರಾಘವೇಂದ್ರಾಯ ನಮಃ ಎನ್ನುವಂತಹ ಅಷ್ಟಾಕ್ಷರ ಮಂತ್ರದ ಅರ್ಥ ನೋಡೋದಾದರೆ ಸ್ನೇಹಿತರೆ, ವಾಕಾರೋಚ್ಚರಣದಿಂದ ಭಕ್ತನ ವಾಂಛಿತಾರ್ಥಗಳನ್ನೆಲ್ಲವನ್ನು ಕೂಡ ಪಡೆಯುತ್ತಾನೆ. ದ್ರಾಕಾರದ ಉಚ್ಚಾರಣದಿಂದ ಪಾಪಗಳ ರಾಶಿಯು ಕೂಡಲೇ ನಿವಾರಣೆಯಾಗುತ್ತದೆ. ಯಾಕಾರದ ಉಚ್ಚಾರದಿಂದ ಯಮಬಾಧೆಯು ನಿಶ್ಚಿತವಾಗಿ ನಿವಾರಿಸಲ್ಪಡುತ್ತದೆ. ನಾಕಾರದ ಉಚ್ಚಾರದಿಂದ ಭಕ್ತನು ರಾಜಪದವಿಯನ್ನು ಅಂದರೆ ಉನ್ನತ ಅಧಿಕಾರವನ್ನು ಹೊಂದುತ್ತಾನೆ. ಮಾಕಾರ ಉಚ್ಚಾರದಿಂದ ಇಂದ್ರನ ಐಶ್ವರ್ಯವನ್ನು ಪಡೆಯುತ್ತಾನೆ. ಈ ರೀತಿ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಹೆಸರಿನ ಮಹತ್ವವು ಹಿಂದೆಂದೂ ಕಾಣದಂತಹ ಪರಮಾಶ್ಚರ್ಯ ಭರಿತದಿಂದ ಒಳಗೊಂಡಿದೆ. ಹಾಗೆ ಅಷ್ಟಾಕ್ಷರ ಮಂತ್ರವನ್ನು ಸ್ಮರಣೆ ಮಾತ್ರದಿಂದಲೇ ಸರ್ವಾಭಿಷ್ಟವೂ ಲಭಿಸುವುದು. ಆದ್ದರಿಂದ ಗುರುವರ್ಯರ ಪಾದಗಳನ್ನು ಆಶ್ರಯಿಸಿದ ಭಕ್ತನು ಈ ಮಂತ್ರವನ್ನು ಪ್ರತಿನಿತ್ಯವೂ ಭಕ್ತಿಯಿಂದ ಪಠನೆ ಮಾಡಲೇಬೇಕು. ಶ್ರೀ ರಾಘವೇಂದ್ರಾಯ ನಮಃ ಎಂಬಂತಹ ಅಷ್ಟಾಕ್ಷರ ಮಂತ್ರ ಜಪವನ್ನು ಮಾಡುವುದರಿಂದ ಭಕ್ತನು ತನ್ನೆಲ್ಲ ಅಭಿಷ್ಟಗಳನ್ನು ಪಡೆಯುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಯಾರು ಶ್ರೀ ಗುರು ಸಾರ್ವಭೌಮರ ಸ್ತೋತ್ರವನ್ನು ನೂರ ಎಂಟು ಬಾರಿ ಪಠಿಸುವವರೋ ಅವರಿಗೆ ಗುರುವರ್ಯರ ಅನುಗ್ರಹದಿಂದ ಸಕಲ ಕಾಮನೆಗಳೂ ಕೂಡ ಸಿದ್ಧಿಸುತ್ತದೆ. ಈ ಅಷ್ಟಾಕ್ಷರ ಮಂತ್ರದ ಮಹಾತ್ಮೆಯನ್ನು ಯಾವ ಭಕ್ತನು ಸಂಪೂರ್ಣವಾಗಿ ತಿಳಿಯಲು ಸಮರ್ಥನಾದನು, ಈ ಅಷ್ಟಾಕ್ಷರ ಮಂತ್ರ ಪಠಣೆಯಿಂದ ಮಾತ್ರವೇ ಸರ್ವಾರ್ಥಗಳ ಸಿದ್ಧಿಯಾಗುತ್ತದೆ. ಬೇರೆ ಯಾವುದೇ ಮಾರ್ಗದಿಂದಲೂ ಕೂಡ ಅದು ಸಾಧ್ಯವಿಲ್ಲ. ಶ್ರೀ ರಾಘವೇಂದ್ರ ತೀರ್ಥರೆಂಬ ಗುರುವರ್ಯರ ಪಾದ ಕಮ ಕಮಲಗಳನ್ನು ಆಶ್ರಯಿಸಿದ ಪ್ರತಿಯೊಬ್ಬ ಭಕ್ತರೂ ಕೂಡ ರಾಯರ ಅಷ್ಟಾಕ್ಷರ ಮಂತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ತಮ್ಮೆಲ್ಲ ಮನೋಭಿಲಾಷೆಗಳೂ ಕೂಡ ಪೂರ್ಣವಾಗುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಪ್ರತ್ಯೇಕವಾಗಿ ಸ್ತ್ರೀಯರಿಗೆ ಸಕಲ ಭಾಗ್ಯಗಳನ್ನು ಅನುಗ್ರಹಿಸುವ ಶ್ರೇಷ್ಠವಾದಂತಹ ಸ್ತೋತ್ರ ಅಂತಲೇ ನಾವು ಹೇಳ್ಬೋದು. ಆದ್ದರಿಂದ ಪ್ರತಿನಿತ್ಯವೂ ಕೂಡ ರಾಯರ ಅಷ್ಟಾಕ್ಷರ ಸ್ತೋತ್ರವನ್ನು ಪ್ರತಿನಿತ್ಯಲೂ ಸ್ತುತಿಸಿರಿ. ಅವರಿಗೆ ನೀವು ಬೇರೆ ಯಾವುದೇ ರೀತಿಯಲ್ಲೂ ಕೂಡ ಅವರ ಹತ್ರ ಆಗೋದಕ್ಕೆ ಆಗೋದಿಲ್ಲ. ರಾಯರ ಅಷ್ಟಾಕ್ಷರ ಮಂತ್ರವನ್ನು ಪ್ರತಿನಿತ್ಯ ಪಠಿಸಿ, ರಾಯರ ಪಾದ ಕಮಲಗಳನ್ನು ಬಿಡದೇನೆ ನೀವು ರಾಯರ ಅಷ್ಟಾಕ್ಷರ ಮಂತ್ರಗಳನ್ನು ಪಠಿಸೋದ್ರಿಂದ ನಿಮ್ಮ ಸಕಲ ಏನೆಲ್ಲ ಕಾಮನೆಗಳನ್ನು ಹೊಂದಿದ್ದೀರೋ, ಅಭಿಷ್ ಏನೆಲ್ಲ ಸಕಲ ಅಭಿಷ್ಟಗಳನ್ನು ಹೊಂದಿದ್ದೀರೋ ಅದೆಲ್ಲವೂ ಕೂಡ ರಾಯರು ಅನುಗ್ರಹಿಸ್ತಾರೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ರಾಯರ ಅಷ್ಟಾಕ್ಷರ ಮಂತ್ರ ಯಾವ ರೀತಿ ಸ್ತ್ರೀಯರಿಗೆ ಬೇಕಾಗಿರುವಂತಹ ಪ್ರತಿಯೊಂದು ಅವರ ಆಸೆಗಳನ್ನು ಕೂಡ ರಾಯರು ಅನುಗ್ರಹಿಸ್ತಾರೆ ಅಂತ ಹೇಳಿ ನೋಡಿದ್ರಲ್ವಾ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಶುಭ ದಿನ.